ಹಾಯ್ ಹಲೋ ಯಾರು ನಮಸ್ಕಾರ ಗುರುಗಳೇ, ನಾನು ಶಿಷ್ಯ Manoj K Mastani. 1 year ಬೇಕು ನಮ್ಮ ಫ್ಯಾಮಿಲಿ ಎಲ್ಲರೂ ಈ ಟೆಂಪಲ್ ಓಪನಿಂಗ್ ಸೆರೆಮನಿಗೆ ನಮ್ಮ ಲಂಬರ್ಗಿನಿ ಉರ್ಸಲ್ಲಿ ಹೋಗಿದ್ವಿ. ಆ ಟೆಂಪಲ್ದು 1 ಇಯರ್ ಆನಿವರ್ಸರಿ ಅಂಡ್ ಹೊಳೆ ಪೂಜೆ ಇವತ್ತಿನಿಂದ ಸ್ಟಾರ್ಟ್ ಆಗಿದೆ. ಮೊದಲನೇ ದಿನ ಮೀಸಲೆಳೆಯುವ ಕಾರ್ಯಕ್ರಮ. ನಾನು ನಿಮಗೆ ಲಾಸ್ಟ್ ಟೈಮ್ ಒಂದು ವಿಡಿಯೋಲಿ ಹೇಳಿದ್ದೆ, ಕುಕ್ಕೆ ಕುಂಭ ಕಳಶ ಹೊತ್ತಿರೋರಿಗೆ ದೇವ್ರು ಬರುತ್ತೋ ಬರಲ್ಲೋ ಅನ್ನೋ ಕಂಟೆಂಟ್ ಮೇಲೆ ಒಂದು ವಿಡಿಯೋ ಮಾಡ್ತೀನಿ ಅಂತ. ಆ ಕಂಟೆಂಟ್ ಮೇಲೆ ಈ ವಿಡಿಯೋ ಇರೋದು.
Congratulation brother.
ಆ ಟಾಪಿಕ್ನ ಫುಲ್ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದು ನಿಮಗೆ ಗೊತ್ತಾಗಬೇಕಂದ್ರೆ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ.
ಹರಿಹರ ಬ್ರಹ್ಮ ಪೂಜಿತೆ ಇವಳು, ತ್ರಿಶಕ್ತಿ ರೂಪದ ಕಾಳಿಯೆ ಇವಳು, ಅಸುರರ ಕುಲವ ಸಂಹರಿಸೆ ಅವತಾರವೆತ್ತಿಹಳು ಮಹಾದೇವಿ ಇವಳು. ದಿವ್ಯ ರೂಪ ತೋರಿ ಮಂದಹಾಸ ಬೀರಿ.
ಮೊದಲನೇ ದಿನ ಊರಿನ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳ ಮೀಸಲನ್ನು ಅರ್ಪಿಸಲಾಗುತ್ತದೆ.
Congratulation brother.
ಎರಡನೇ ದಿನ ಊರಿನ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಪ್ರಮುಖ ದೇವರುಗಳ ಕೂಡುಭೇಟಿ ಕಾರ್ಯಕ್ರಮ.
ಕೈಲಾಸ ಭೂಮಿಗಿಳಿದು ಬಂತು ನೋಡಿರೋ, ಕುಂಕುಮ ಭಂಡಾರ ಚೆಲ್ಲಿ ಕುಣಿಯ ಬನ್ನೀರೋ. ರಾವಣನ ನಿಷ್ಠೆಗೆ ಇಷ್ಟಲಿಂಗ ಕೊಟ್ಟೋನೆ, ನಂಜನು ಅಮೃತ ಮಾಡಿ ಕುಡಿದೋನೆ.
ಮೂರನೇ ದಿನ ಅಮ್ಮನವರು ಕಾಲನಡಿಗೆಯಲ್ಲಿ ದಶರಥ ರಾಮೇಶ್ವರ ವಜ್ರಕ್ಕೆ ಭಕ್ತಾದಿಗಳೊಂದಿಗೆ ಹೋಗುತ್ತಾರೆ. ನಾಲ್ಕನೇ ದಿನ ಅಮ್ಮನವರು ದಶರಥ ರಾಮೇಶ್ವರ ವಜ್ರದಲ್ಲಿ ಕಾರ್ಯವನ್ನೆಲ್ಲ ಮುಗಿಸಿ ಮರಳಿ ಬರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ
ಅಸ್ಲಿ ಆಟ ಇವಾಗ ಶುರು, ಅಸ್ಲಿ ಆಟ ಇವಾಗ ಶುರು.
ಎಕ್ಸಾಕ್ಟ್ 8:06 PMಗೆ ನಾನು ನಮ್ಮ ಫ್ಯಾಮಿಲಿ ಎಲ್ಲರೂ ಲಾಸ್ಟ್ ಟೈಮ್ ಥರನೇ ಲಂಬರ್ಗಿನಿ ಉರ್ಸಲ್ಲಿ ಹೊರಟ್ವಿ. ಎಕ್ಸಾಕ್ಟ್ 8:13ಗೆ ಲೊಕೇಶನ್ ರೀಚ್ ಆದ್ವಿ. ಲಂಬರ್ಗಿನಿ ಉರ್ಸಲ್ವಾ, ತುಂಬ ಫಾಸ್ಟಾಗಿ ಬಂದಿದ್ವಿ. ನಮ್ಮ ತಾತ ನನಗೆ ಪೂಜೆ ಸ್ಟಾರ್ಟ್ ಮಾಡ್ತು, ಯಾಕಂದರೆ ನಾನು ಹೋದ ತಕ್ಷಣ ಊಟದ ಕಡೆ ಹೋಗಕ್ಕೆ ಹೋದೆ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾ ಅವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಹೈಕಳು.
ರೊಟ್ಟಿ ಊಟ ಉಣ್ಣಂಗಿಲ್ಲ.
ಫಸ್ಟ್ ದೊಡ್ಡವ್ರಿಗೆಲ್ಲ ಒಂದು ನಮಸ್ತೆ ಹೇಳಿದೆ.
ನೆಕ್ಸ್ಟ್ ನಾವು ಹೋಗಿದ್ದೆ ಸೂಪರ್ ಸಿಸ್ಟಮೆಟಿಕ್ ಊಟದಾಲು. ಬಟ್ ಅಲ್ಲಿ ಚೇರ್ ಮೇಲೆಲ್ಲ ಊಟ ಮಾಡ್ತಿದ್ರು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಈ ನನ್ನ ಮಕ್ಕಳು, ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನೆಕ್ಸ್ಟ್ ನಾವು ಬ್ಯಾಟಿಂಗ್ ಮಾಡಿ ಫಂಕ್ಷನ್ ಹಾಲ್ಗೆ ಎಂಟ್ರಿ ಕೊಟ್ವಿ. ಅಲ್ಲಿ ನಮ್ಮೂರ್ ಚೇರ್ಮನ್ ಏನೋ ಸ್ಪೀಚ್ ಕೊಡ್ತಾ ಇದ್ರು, ಅದನ್ನ ನೀವು ಕೇಳಿಸ್ಕೊಳ್ರಿ.
ಸಾಕಷ್ಟು ಕಡಿಮೆ ಇರ್ತಾರೆ. ಆ ಎಲ್ಲ ಬೈಯುವಂಥದ್ದಿರ್ಬೋದು, ಎಲ್ಲದನ್ನೂ ಕೂಡ ಸಹಿಸಿ ಮಾಡೋದಕ್ಕೆ ಸಾಕಷ್ಟು ತಾಳ್ಮೆಯನ್ನ ಈ ಒಂದು ಮುಂದೆ ಹೊಂದಿ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ.
ಫಂಕ್ಷನ್ ಮುಗಿಯುವಷ್ಟರಲ್ಲಿ 10 ಗಂಟೆ ಆಯಿತು.
ಸಿದ್ಧಿ ಬುದ್ಧಿ ಶ್ರೀಪತಿ.
ಆರ್ಕೆಸ್ಟ್ರಾದವರು ಈ ತರ ಸಾಂಗ್ನೆಲ್ಲ ಮುಗಿಸಿ ಮೇನ್ ಟ್ರ್ಯಾಕಿಗೆ ಬರೋ ಅಷ್ಟರಲ್ಲಿ 10:30 ಆಯಿತು.
ಓಹೋ, ಜನಸಾಗರ.
ಕಪಾಲ ಮಾಲೆಯ ಕೊರಳಲ್ಲಿರಿಸಿ, ಕಣ್ಣಲ್ಲಿ ಕೆಂಡದ ಉಂಡೆಯ ಧರಿಸಿ, ಅಮಾಸೆ ರಾತ್ರಿಲಿ ಬೇಟೆಗೆ ಬಂದಳು, ಧರೆಗೆ ನಡುಕ ನೋಡು, ಸುಂಟರ ಗಾಳಿ ಹಂಗೆ ಬಂದವಳು.
ಈ ಆರ್ಕೆಸ್ಟ್ರಾ ಕಾಂಪಿಟೇಷನ್ ಆಗಿ ನಮ್ ಸೈಕ್ ತಾತನೇ ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಟ್ರು.
रुको जरा, सबर करो.
ನೆಕ್ಸ್ಟ್ ಸ್ಟಾರ್ ಲೆಜೆಂಡ್ಸ್ ಎಲ್ಲ ಎಂಟ್ರಿ ಕೊಟ್ರು. ಓವರ್ ಆಕ್ಷನ್ ಮಾಡಿದ್ರೆ ಕಮೆಂಟ್ ಮಾಡೋರು ಇದ್ದೇ ಇರ್ತಾರೆ. ಅದೇ ತರ ನಮ್ಮ ಮಚ್ಚ ಒಂದು ಕಮೆಂಟ್ ಕೊಟ್ಟ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ನೆಕ್ಸ್ಟ್ ನವೀನ್ ಕುಮಾರ್ ಗೌಡ ಬಂತು. ಇವ್ರ ಪರ್ಫಾರ್ಮೆನ್ಸ್ಗೆ ಯಾರು ಕಮೆಂಟ್ ಮಾಡಕ್ ಹೋಗ್ಲಿಲ್ಲ, ಬರೀ ಶಿಳ್ಳೆ ಚಪ್ಪಾಳೆನೇ ಜಾಸ್ತಿ ಕೇಳ್ತು.
ಎಂತದು ಇಲ್ಲ.
ಹಣ ಬಂದ, ಹಣ ಬಂದ, ಬಂದ, ಹಣ ಬಂದ, ಹಣ ಬಂದ.
ಆರ್ಕೆಸ್ಟ್ರಾ ಮ್ಯಾನೇಜ್ಮೆಂಟ್ನವರು ಸುಮ್ಮನಿದ್ರು ಆಗಿರೋದು. ಅಜ್ಜನ್ನ ಹೊಡೆದ್ ಕೂರ್ಸ್ತೀನಿ ಅಂತ ಬಂದ್ಬಿಟ್ಟು ಅಜ್ಜನ್ ತಲೆ ಒದೆ ತಿನ್ನಿಸ್ಕೊಂಡು ಹೋದ್ರು. ಆಮೇಲೆ ಅಜ್ಜಂಗೆ ಪೊಲೀಸ್ನವ್ರು ಕ್ಲಾಸ್ ತಗೊಂಡ್ರು.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಬರೀ ಪೊಲೀಸ್ನೇ ನೋಡ್ಬೇಡ್ರಿ, ಸ್ಟೇಜ್ ಮೇಲೆ ಸ್ವಲ್ಪ ನೋಡ್ರಿ. ಅಪ್ಪ, ಈ ತರ ಎಂಟರ್ಟೈನ್ಮೆಂಟ್ ಯಾವತ್ತೂ ಸಿಕ್ಕಿರಲ್ಲ ಗುರು. ಗುರುಗಳೇ, ಕರೆಕ್ಟಾಗಿ ಅಬ್ಸರ್ವ್ ಮಾಡ್ರಿ, ಅಂಕಲ್ದು ಪಂಜೆನೆ ಉದುರೋಗ್ತೈತೆ.
ಬರೀ ಇಂಥದೆಯಾ?
ಆಗ್ಲೇ ತರ ಹೊಡೆಯಕ್ ಹೋದ್ರೆ ಮತ್ತೆ ಲೇಟ್ ಬೀಳ್ತಾವ ಅಂತ ಅಣ್ಣ ಸಮಾಧಾನವಾಗಿ ಕಳಿಸಿ.
ಯಾರು ಏನಾರ ಮಾಡ್ಕೊಳ್ಳಿ, ಆರ್ಕೆಸ್ಟ್ರಾ ಎಂಜಾಯ್ ಮಾಡ್ಬೇಕು ಅನ್ನೋದು ನಮ್ಮ ಬಾಯ್ಸ್ ಥಾಟ್. ಇವ್ರು ಜೂನಿಯರ್ ಉಪೇಂದ್ರ ಅಂತೆ. ಉಪೇಂದ್ರ ಸರ್ ಏನಾದ್ರು ನೋಡ್ಬಿಟ್ರೆ ಇವ್ರನ್ನ. ಇವರು ಜೂನಿಯರ್ ರವಿಚಂದ್ರನ್ ಅಂತೆ. ಯಾವುದೇ ಆರ್ಕೆಸ್ಟ್ರಾ ಆಗಲಿ, ಈ ಸಾಂಗ್ ಬಂತಂದ್ರೆ ಅಲ್ಲಿಗೆ ಆರ್ಕೆಸ್ಟ್ರಾ. ಆರ್ಕೆಸ್ಟ್ರಾ ಅಷ್ಟೇ ಎಂಡ್ ಆಗಿದ್ದು, ವಿಡಿಯೋ ಅಲ್ಲ. ನಮ್ಮೂರ್ ಗಣೇಶ ಹಬ್ಬ ಕರ್ಸಿದ್ರಲ್ಲ, ಅದೇ ಆರ್ಕೆಸ್ಟ್ರಾನೇ ಇದು. ಆರ್ಕೆಸ್ಟ್ರಾ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಬಿಡಿ. ನಂದು ratings 3.5 out of 5. Like, share, subscribe ಮಾಡಿ ಅಂತ ನಾನು ಕೇಳೋಕ್ಕಲ್ಲ, ನಿಮ್ಗೆ ಇಷ್ಟ ಆದರೆ ಮಾಡಿ. ಬಟ್ ನಾನು ಕೇಳೋದೇನೆಂದರೆ, ಕಮೆಂಟ್ ಸೆಕ್ಷನ್ನಲ್ಲಿ ನಿಮಗೆ ಪಾರ್ಟ್ 2 ಬೇಕಂದರೆ ಮಾತ್ರ "ವೇಟ್ ಫಾರ್ ಪಾರ್ಟ್ 2" ಅಂತ ಹಾಕಿ.